Good evening, friends. Now we are going to learn about English grammar. In the English grammar today, I am continuing with the verbs. Verbs meaning in Kannada ಕ್ರಿಯಾಪದಗಳು ಅಂತ ಆಗುತ್ತೆ. Today I am going to discuss about these verbs. Particularly, I am going to discuss about auxiliary verbs. Before get into the auxiliary verbs, I am going to give some examples with the few sentences. Here I am saying, discussing about two examples in the slides. Sorry, in this slide I am going to discuss about two examples. At the beginning of number example one, it is a "I am reading." You can see its meaning in Kannada, ನಾನು ಓದುತ್ತೇನೆ ಅಂತ ಆಗುತ್ತೆ. ನಾನು ಓದುತ್ತೇನೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು "I am reading." In the sentence, reading is the ordinary verb. Ordinary verb ಅಂದರೆ ಕನ್ನಡದಲ್ಲಿ ಸಾಮಾನ್ಯ ಕ್ರಿಯಾಪದ ಅಂತ ಆಗುತ್ತೆ. ಸಾಮಾನ್ಯ ಕ್ರಿಯಾಪದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಆರ್ಡಿನರಿ ವರ್ಬ್ ಅಂತ ಹೇಳಬೇಕು. ಹಾಗೆ ಮುಂದುವರೆದು ಆ್ಯಮು ಅಂತಿದೆ. ಆ್ಯಮ್ ಅನ್ನೋದು ಹೆಲ್ಪಿಂಗ್ ವರ್ಬ್ ಅಂತ ಆಗುತ್ತೆ. ನಾನು ಕನ್ನಡದಲ್ಲಿ ಹೇಳಿದ್ದೀನಿ, ರೀಡಿಂಗು ಎನ್ನುವುದು ಸಾಮಾನ್ಯ ಕ್ರಿಯಾಪದ ಮತ್ತು I M am ಎನ್ನುವುದು ಸಹಾಯಕ ಕ್ರಿಯಾಪದ. ಇಲ್ಲಿ ಕೂಡ ನಾನು ಆಕ್ಸಿಲರಿ ವರ್ಬ್ ಹೇಳಿದ್ದೀನಿ, ವರ್ಬ್ ಬಗ್ಗೆ ಹೇಳೇ ಇಲ್ಲ, ತಿಳಿಸೇ ಇಲ್ಲ. ಇಲ್ಲಿ ನಾನು ಹೇಳ್ತಾ ಇರೋದು only ordinary verb, helping verb. Next example, just observe, "It will rain." In this sentence, you can see rain is a ordinary verb, will is a helping verb. Here also I didn't disclose or discuss about auxiliary verb. By next slide only you can see about auxiliary verb. I mean, we are going to learn about auxiliary verb in the next slide. Of course, here also I have given two examples. At the beginning, just observe, he can solve the problem. He can solve the problem. Here in this sentence, I can see solve is the ordinary verb. Obviously it's ordinary verb, but can is the auxiliary verb. ಇಲ್ಲಿ ಮತ್ತೆ ನೋಡ್ಕೊಳ್ಳಿ, ಸಾಲ್ವ್ ಎನ್ನುವುದು ಸಾಮಾನ್ಯ ಕ್ರಿಯಾಪದ ಆಗುತ್ತೆ, ಆದರೆ ಕ್ಯಾನು ಎನ್ನುವುದು ಸಹಾಯಕ ಕ್ರಿಯಾಪದ ಆಗುತ್ತೆ. ಆಕ್ಸಿಲರಿ ವರ್ಬ್ ಅಂದರೆ ಅರ್ಥ ಸಹಾಯಕ ಕ್ರಿಯಾಪದ ಅಂತ ಆಗುತ್ತೆ ಅಥವಾ ಆಕ್ಸಿಲರಿ ವರ್ಬ್ ಆಗುತ್ತೆ. ಅದನ್ನೇ ನಾನು ಕನ್ನಡದಲ್ಲಿ ಹೇಳ್ತಿದ್ದೀನಿ. ಇವುಗಳ ಜೊತೆಗೆ ಅಂದರೆ Can ಜೊತೆಗೆ, ಸಾರಿ, ಕ್ಯಾನ್ ಅನ್ನೋದು ಆಕ್ಸಿಲರಿ ವರ್ಬು. ಅವ್ರ ಜೊತೆಗೆ, ಕ್ಯಾನ್ ಜೊತೆಗೆ ಇನ್ನೂ ಒಂದಿದೆ, ಇನ್ನೊಂದಿಷ್ಟು ಉಳಿದಿವೆ, ಅವುಗಳನ್ನು ಹೇಳ್ತಾ ಇದ್ದೀನಿ. To be, to have, to do, to dare, to need, to be able, can, may, must, will, shall, ought and used to ಅನ್ನೋದು ಆಕ್ಸಿಲರಿ ವರ್ಬ್ ಆಗುತ್ತೆ. ಆಕ್ಸಿಲರಿ ವರ್ಬ್ಸ್ ಅಂದರೆ ಸಹಾಯಕ ಕ್ರಿಯಾಪದಗಳು ಅಂತ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಮೇಲೆ ಹೇಳಿದ ಎಕ್ಸಾಂಪಲಲ್ಲಿ "He can solve the problem" ಅದರ ಅರ್ಥ ಇಲ್ಲಿ ಅವನು ಸಮಸ್ಯೆಯನ್ನು ಸಾಲ್ವ್ ಮಾಡ್ತಾನಂತಾಗುತ್ತೆ. ಸಾಲ್ವು ಅಂದರೆ ಪರಿಹರಿಸುವಂತಾಗುತ್ತೆ. "He can solve the problem" ಅಂದರೆ ಅವನು ಸಮಸ್ಯೆಯನ್ನು ಪರಿಹರಿಸ್ತಾನಂತಾಗುತ್ತೆ. ನಾನು ಮೊದಲು ಹೇಳಿದ್ದೆ, ಕ್ಯಾನು ಎನ್ನುವುದು ಆಕ್ಸಿಲರಿ ವರ್ಬ್ ಅಂತ ಹೇಳಿದ್ದೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ಹೇಳಿದ್ದೀನಿ. ಕ್ಯಾನ್ ಜೊತೆಗೆ ಇನ್ನಷ್ಟು ಇವೆ, ಅವನ್ನ ನಾನು ಇಷ್ಟ ಮಾಡಿ ಹೇಳಿದ್ದೀನಿ. ಅಂದರೆ to be, to have, to do, to dare, to need, to be able, can, may, must, will, shall, ought and used to ಇವೆಲ್ಲ ಆಕ್ಸಿಲರಿ ವರ್ಬ್ ಅಂತ ಹೇಳಿದ್ದೆ. ಈ ಮೇಲೆ ತಿಳಿಸಿದ ಆಕ್ಸಿಲರಿ ವರ್ಬ್ಸನ್ನು ಇಟ್ಕೊಂಡು ಯಾವುದೋ ಸೆಂಟೆನ್ಸ್ ಮಾಡಿದರೆ ಅವುಗಳಿಗೆ auxiliary verbs and corresponding sentences ಅಥವಾ ಕರೆಸ್ಪಾಂಡಿಂಗ್ ಎಕ್ಸಾಂಪಲ್ಸು ಅಂತ ಹೇಳ್ಕೊಬೋದು. ಹಾಗೆ ಅವುಗಳನ್ನ ನಾವು ಆಕ್ಸಿಲರಿ ವರ್ಬು ಉಪಯೋಗ ಮಾಡಿಕೊಂಡು ಸೆಂಟೆನ್ಸು ಮಾಡಿದ್ವಿ ಅಂತ ಹೇಳಲಿಕ್ಕಾಗುತ್ತೆ. ಈಗ ನಾನು ಮುಗಿಸ್ತಾ ಇದ್ದೀನಿ. ಆದರೆ ಮುಂದಿನ ವಾರ ಮತ್ತೊಮ್ಮೆ ಸಿಗೋಣ. ಆಗ ಕೂಡ ವರ್ಬ್ಸಲ್ಲಿ ಯೂಸಸ್ ಆಫ್ ಆಕ್ಸಿಲರಿ ವರ್ಬ್ನ ಮುಂದುವರೆದ ಭಾಗ ತಿಳಿಯೋಣ ಮತ್ತು ಕಲಿಯೋಣ. ಅದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very very much.